ನಮಸ್ಕಾರ ವೀಕ್ಷಕರೇ, ಕೇಂದ್ರದ ಎಲ್ಲಾ ನೀತಿ ನಿಯಮಗಳನ್ನ ಗಾಳಿಗೆ ತೂರಿ ವಕ್ಫ್ ಬಿಲ್ ವಿರುದ್ಧ ತೊಡೆ ತಟ್ಟಿರೋ ತಮಿಳುನಾಡಿನ ಸ್ಟಾಲಿನ್ಗೆ ತೀವ್ರ ಮುಖಭಂಗ ಆಗ್ತಾ ಇದೆ. ತಮಿಳುನಾಡಿನ ಇಡೀ ಹಳ್ಳಿಯೊಂದನ್ನ waqfboard ನಮ್ಮದು ಅಂತ ಕ್ಲೇಮ್ ಮಾಡ್ತಾ ಇದ್ದು, ಅಲ್ಲಿರೋ ಹಿಂದೂಗಳಿಗೆ ಟ್ಯಾಕ್ಸ್ ಕಟ್ಟುವಂತೆ ನೋಟಿಸ್ ಕೊಟ್ಟಿದೆ. ಟ್ಯಾಕ್ಸ್ ಕೊಡದೇ ಇದ್ರೆ ಜಾಗ ಖಾಲಿ ಮಾಡಿ ಅಂತ ಆದೇಶ ಕೊಟ್ಟಿದೆ. ಇದು ಜನರನ್ನ ರೊಚ್ಚಿಗೆಬ್ಬಿಸಿದ್ದು ಸ್ಟಾಲಿನ್ ವಿರುದ್ಧ ಆಕ್ರೋಶ ಕೆರಳಿಸ್ತಾ ಇದೆ. ಇತ್ತ ನಟ ಜೋಸೆಫ್ ವಿಜಯ್ ಕೂಡ ನಾನು ವಕ್ಫ್ ಬಿಲ್ ವಿರುದ್ಧ ಅಂತ ಕೇಂದ್ರದ ವಿರುದ್ಧ ಓಡಾಡ್ತಾ ಇದ್ದಾರೆ. ಈಗ ಈ ಬೆಳವಣಿಗೆ ಅವರನ್ನು ಸೈಲೆಂಟ್ ಮಾಡಿಸ್ತಾ ಇದೆ. ಇಷ್ಟೆಲ್ಲ ಆದ್ರೂ ಪಟ್ಟು ಬಿಡದ ಸ್ಟಾಲಿನ್ ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೊಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ದಾರೆ. ಕೇಂದ್ರದ ಹಾಗೂ ರಾಜ್ಯದ ನಡುವಿನ ವಿಚಾರಗಳನ್ನ ಪರಿಶೀಲಿಸೋದಕ್ಕೆ ಕಮಿಟಿಯೊಂದನ್ನ ರಚನೆ ಮಾಡಿದ್ದಾರೆ. ಇದು ತಮ್ಮ ಅಧಿಕಾರ ದಾಹಕ್ಕೆ ಪ್ರತ್ಯೇಕ ದೇಶ ಮಾಡ್ತಾ ಇರೋದಕ್ಕೆ ಇಟ್ಟಿರೋ ಹೆಜ್ಜೆನ ಅನ್ನೋದು ಕ್ಲಿಯರ್ ಆಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಏನೋ ಆಗಿದೆ, ಏನೋ ಆಗ್ತಾ ಇದೆ, ಮೋದಿ ಜನರ ಆಸ್ತಿಯನ್ನ ಕಿತ್ತುಕೊಳ್ತಾರೆ, ನಮ್ಮ ರಾಜ್ಯದಲ್ಲಿ ಹೀಗೆಲ್ಲ ಆಗೋದಕ್ಕೆ ಬಿಡಲ್ಲ, ನಾವೇ ಬೇರೆ, ನಮ್ಮ ಸ್ಟೈಲೇ ಬೇರೆ, ಇಡೀ ಭೂಮಿ ಒಂದು ಕಡೆ ತಿರುಗಿದ್ರೆ ನಾವೇ ಇನ್ನೊಂದು ಕಡೆ ತಿರುಗೋದು, ನಾವೇ ಗ್ರೇಟು, ನಮ್ಮದೇ ದೊಡ್ಡದು, ದ್ರಾವಿಡ ಮಾಡೆಲ್ ಅಂದ್ರೆ ನಮ್ಮದೇ, ವಿಶ್ವದಲ್ಲಿ ನಾವೇ ನಂಬರ್ ಒನ್ ಅಂತ ಜನರನ್ನ ಯಾಮಾರಿಸಿ ವೋಟ್ ಪಡೀತಾ ಇದ್ದ ಸ್ಟಾಲಿನ್ಗೆ ಈಗ ಅಗ್ನಿ ಪರೀಕ್ಷೆ ಶುರುವಾಗಿದೆ. waqfboard ಜಾರಿ ಆಗೋದಕ್ಕೆ ಬಿಡಲ್ಲ ಅಂತ ಘೋಷಣೆ ಮಾಡ್ಕೊಂಡು ಓಡಾಡ್ತಾ ಇದ್ರಲ್ವಾ, ಈಗ ಅದೇ waqfboard ತಮಿಳುನಾಡಿನ ಮಣ್ಣಿನ ಮಕ್ಕಳಿಗೆ ಬಿಸಿ ಮುಟ್ಟಿಸ್ತಾ ಇದೆ. ಅಲ್ಲೇ ಹುಟ್ಟಿ ಅಲ್ಲೇ ಬೆಳೆದವರನ್ನ ಆಚೆ ಕಳಿಸೋದಕ್ಕೆ waqfboard ಮುಂದಾಗಿದ್ದು ಮೂಲ ತಮಿಳಿಗರಿಗೆ ಟೆನ್ಷನ್ ಶುರುವಾಗಿದೆ. ಅಂದಹಾಗೆ ಇದೆಲ್ಲ ಆಗ್ತಾ ಇರೋದು ವೆಲ್ಲೂರಿನ ಕಾಟುಕೊಳ್ಳೈ ಅನ್ನೋ ಹಳ್ಳಿಯಲ್ಲಿ. ಈ ಹಳ್ಳಿಯಲ್ಲೊಂದು ದರ್ಗಾ ಇದೆ. ಈಗ ಆ ದರ್ಗಾ ಕಮಿಟಿಯವರು ಇಡೀ ಹಳ್ಳಿಯೇ ನಮ್ಮದು ಅಂತ ಕ್ಲೇಮ್ ಮಾಡ್ಕೊಂಡಿದ್ದಾರೆ. ಬರೀ ಬಾಯಲ್ಲಿ ಹೇಳ್ಕೊಂಡು ಓಡಾಡಿದಿದ್ರೆ ಅದು ಬೇರೆ, ಏನೋ ಅವ್ರ ಸಮಾಧಾನಕ್ಕೆ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ, ಹೋಗ್ಲಿ ಬಿಡಿ ಅಂತ ಜನರು ಸುಮ್ನಾಗ್ತಾ ಇದ್ರು ಅನ್ಸುತ್ತೆ. ಆದ್ರೆ ಈಗ ಹಾಗಾಗಿಲ್ಲ. ದರ್ಗಾ ಮ್ಯಾನೇಜ್ಮೆಂಟ್ ಅಲ್ಲಿರೋ ಹಿಂದೂ ಕುಟುಂಬಗಳಿಗೆಲ್ಲ ನೋಟಿಸ್ ಕೊಟ್ಟಿದೆ. ಒಂದೇ ತೆರಿಗೆ ಕಟ್ಟಿ, ಇಲ್ಲ ಗಂಟು ಮೂಟೆ ಕಟ್ಟಿ ಅಂತ ನೇರವಾಗಿ ಹೇಳ್ತಾ ಇದೆ. ಇದ್ದಕ್ಕಿದ್ದಂತೆ ಈ ತೆರಿಗೆ ವಿಚಾರ ಕೇಳಿ ನೂರ ಐವತ್ತು ಹಿಂದೂ ಕುಟುಂಬಗಳು ದಂಗಾಗಿವೆ. ಹಿಂಗಾಗಿದೆಯಲ್ಲ, ಏನ್ ಮಾಡೋದು ಅಂತ ಕಾಂಗ್ರೆಸ್ ಎಂ ಎಲ್ ಎ ಹಸನ್ ಮೌಲಾನಾ ಬಳಿ ಕಷ್ಟ ಹೇಳ್ಕೊಂಡ್ರೆ ಅದೇನು ಮಾಡಕ್ಕಾಗಲ್ಲ, ಒಂದು ಸಲ ವಕ್ಫ್ದು ಅಂತ ಆಯ್ತು ಅಂದ್ರೆ ಅದು ವಕ್ಫ್ ಆಸ್ತಿ ಅಷ್ಟೇ ಅಂತ ಹೇಳಿದ್ದಾರೆ. ಇದನ್ನ ಕೇಳಿಸ್ಕೊಂಡ ಕಾಟುಕೊಳ್ಳೈ ಜನರು ಟೆನ್ಷನ್ ಮಾಡ್ಕೊಂಡು ಒದ್ದಾಡೋದಕ್ಕೆ ಶುರು ಮಾಡಿದ್ದಾರೆ. ಈ ಜಾಗ ನಮ್ಮ ಮುತ್ತಾತನ ಕಾಲದಿಂದ ಬಾಳಿ ಬದುಕಿರೋ ಜಾಗ, ಈಗ ಇದ್ದಕ್ಕಿದ್ದ ಹಾಗೆ ಇವರು ನಮ್ಮದು ಅಂತ ಹೇಳ್ತಿದ್ದಾರೆ, ನಮಗೆ ನ್ಯಾಯ ಬೇಕು ಅಂತ ಬೀದಿಗೆ ಇಳಿದು ಹೋರಾಟ ಶುರು ಮಾಡಿದ್ದಾರೆ. ಆದ್ರೆ ಏನ್ ಪ್ರಯೋಜನ? ಅಯ್ಯ ಬರ್ತಾರೆ, ಅಣ್ಣಂಗೆ ನಮ್ಮ ಓಟು ಅಂತ ಹಿಂದೆ ಮುಂದೆ ನೋಡದೆ ಸಿನಿಮಾ ನೋಡ್ಕೊಂಡು ಓಟ್ ಹಾಕಿದ್ದು ಇವ್ರೆ. ಈಗ ಯಾವ ಅಯ್ಯನ ಬಳಿ ಹೋಗ್ತಾರೆ? ಸಿಎಂ ಸ್ಟಾಲಿನ್ ಬಳಿ ಹೋದ್ರೆ ಅವರೇ ವಕ್ಫ್ ಬಿಲ್ ಬರಬಾರದು ಅಂತ ಕೇಂದ್ರಕ್ಕೆ ಸವಾಲ್ ಹಾಕಿದ್ದಾರೆ. ಜೋಸೆಫ್ ವಿಜಯ್ ಬಳಿ ಹೋಗೋಣ ಅಂದ್ರೆ ಅವರೂ ಕೂಡ ವಕ್ಫ್ ಬಿಲ್ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಇನ್ಯಾರು ಗತಿ ಅನ್ನೋ ಪ್ರಶ್ನೆ ಜನರನ್ನ ಕಾಡ್ತಾ ಇದೆ.
ಈ ಘಟನೆ ಬೆನ್ನಲ್ಲೇ ಪ್ರತಿಕ್ರಿಯೆ ನೀಡಿರೋ ಬಿಜೆಪಿ ಶಾಸಕಿ ವಾನತಿ ಶ್ರೀನಿವಾಸನ್, ವಕ್ಫ್ ಬಿಲ್ ಬಗ್ಗೆ ತಿಳಿದುಕೊಳ್ಳದೇ ಇರೋ ಜನರಿಗೆ ಇದು ಎಚ್ಚರಿಕೆ ಕೊಡ್ತಾ ಇದೆ. ಇದು ಬರೀ ಆರಂಭ ಅಷ್ಟೇ, ಇನ್ನು ಮುಂದೆ ಗೊತ್ತಾಗುತ್ತೆ ಅಸಲಿಯತ್ತು ಅಂತ ಹೇಳಿದ್ದಾರೆ. ಅಂದಹಾಗೆ ಈ ಗ್ರಾಮಸ್ಥರ ಪರಿಸ್ಥಿತಿ ಈಗ ಬಹಳ ಗಂಭೀರವಾಗಿದೆ. ಸ್ಟಾಲಿನ್ ಸರ್ಕಾರವೇ ವಕ್ಫ್ ಬೋರ್ಡ್ ಪರ ನಿಂತಿರೋದ್ರಿಂದ ಖಂಡಿತವಾಗ್ಲೂ ಇವರಿಗೆ ಜಮೀನು ಸಿಗೋದಕ್ಕೆ ಚಾನ್ಸೇ ಇಲ್ಲ. ನೂರ ಐವತ್ತು ಕುಟುಂಬಗಳ ವೋಟ್ ಬೇರೆ ಬೇರೆ ಪಕ್ಷಕ್ಕೆ ಹರಿದು ಹಂಚಿ ಹೋಗುತ್ತೆ. ಆದ್ರೆ ವಕ್ಫ್ ಬೋರ್ಡ್ ಸಮುದಾಯದ ವೋಟ್ ನೂರಕ್ಕೆ ನೂರು ಡಿಎಂಕೆಗೆ ಬೀಳುತ್ತೆ ಅಂದಮೇಲೆ ಅವ್ರು ಯಾಕೆ ತಲೆ ಕೆಡಿಸ್ಕೊಳ್ತಾರೆ? ಒಂದು ವೇಳೆ ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ ಅಂತ ಅನ್ಸಿದ್ರೆ ಎಲೆಕ್ಷನ್ ಟೈಮ್ ಆಗಿರೋದ್ರಿಂದ ತಾತ್ಕಾಲಿಕವಾಗಿ ನೋಟಿಸ್ ಅನ್ನ ತಡೆ ಹಿಡಿಬಹುದು. ಆದ್ರೆ ಮತ್ತೊಮ್ಮೆ ಡಿಎಂಕೆ ಸರ್ಕಾರ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಇವರೆಲ್ಲರಿಗೂ ಈ ಪರಿಸ್ಥಿತಿ ಬರೋದು ಗ್ಯಾರಂಟಿ. ಆದ್ರಿಂದ ಇವರನ್ನ ದೇವರು ಕಾಪಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಲಾಗ್ತಾ ಇದೆ. ಈ ಹಿಂದೆ ಇದೇ ರೀತಿ ಒಂದು ಹಳ್ಳಿಯಲ್ಲಿ ಸಮಸ್ಯೆ ಆದಾಗ ಅಣ್ಣಾಮಲೈ ನೇತೃತ್ವದ ಬಿಜೆಪಿ ಸಮಸ್ಯೆಯನ್ನ ಬಗೆಹರಿಸಿತ್ತು. ಈಗ ಯಾರು ಬರ್ತಾರೋ ಗೊತ್ತಿಲ್ಲ. ಇನ್ನು ಈ ರೀತಿಯ ಘಟನೆಯಿಂದ ಜನ ಎಚ್ಚೆತ್ಕೊಳ್ತಾರೆ ಅಂತ ಯಾರಿಗಾದ್ರೂ ಅನ್ಸಿದ್ರೆ ಖಂಡಿತ ಹಾಗೆ ಅನ್ಕೊಳ್ಬೇಡಿ ಅಂತ ಜನರೇ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅದು ಬೇರೆ ರಾಜ್ಯಗಳ ರೀತಿ ಸಾಮಾನ್ಯರು ಇರೋ ರಾಜ್ಯವಲ್ಲ, ನಾವೇ ಬೇರೆ, ನಮ್ಮ ಸ್ಟೈಲೇ ಬೇರೆ ಅನ್ನೋ ಸ್ಪೆಷಲ್ ಜನರು ಅಲ್ಲಿರೋದ್ರಿಂದ ಖಂಡಿತ ಈ ಘಟನೆಯಿಂದ ಯಾರೂ ಪಾಠ ಕಲಿಯಲ್ಲ ಅಂತ ಅಂದಾಜಿಸಲಾಗ್ತಾ ಇದೆ. ಸದ್ಯ ಮನೆ ಮಠ ಕಳೆದುಕೊಳ್ತಾ ಇರೋ ನೂರ ಐವತ್ತು ಕುಟುಂಬಗಳಿಗೆ ಸಮಸ್ಯೆ ಅರ್ಥ ಆಗಿರುತ್ತೆ. ಅವರು ಬುದ್ಧಿ ಕಲ್ತಿರ್ತಾರೆ. ಇಡೀ ರಾಜ್ಯ ಬುದ್ಧಿ ಕಲಿಬೇಕು ಅಂದ್ರೆ ಇಡೀ ರಾಜ್ಯದಲ್ಲಿರೋ ಪ್ರತಿಯೊಬ್ಬರಿಗೂ ಇಂಥ ಸಮಸ್ಯೆ ಬರಬೇಕು. ಆ ಹೊತ್ತಿಗೆ ಇಡೀ ತಮಿಳುನಾಡೇ ವಕ್ಫ್ ಪ್ರಾಪರ್ಟಿ ಆಗಿರುತ್ತೆ ಅಂತ ಜನರೇ ಮಾತಾಡ್ತಾ ಇದ್ದಾರೆ. ಅಂದ್ಹಾಗೆ ಇಷ್ಟು ದಿನ ಜನರು ಡಿಎಂಕೆ ಸರಿ ಇಲ್ಲ, ಯಂಗ ಅಣ್ಣ ವಿಜಯ್ ಅಂತ ಇದ್ರು. ಈಗ ಇಬ್ಬರದ್ದು ಪಕ್ಷ ಬೇರೆ, ಸಿದ್ಧಾಂತ ಒಂದೇ. ಆದ್ರಿಂದ ಇನ್ನೊಬ್ಬ ಸಿನಿಮಾ ಹೀರೋ ರಾಜಕೀಯಕ್ಕೆ ಬರೋದು ಒಳ್ಳೇದು ಅಂತ ನೆಟ್ಟಿಗರು ಮಾತಾಡ್ತಾ ಇದ್ದಾರೆ. ಇನ್ನು ಮೊನ್ನೆಯಷ್ಟೇ ರಾಷ್ಟ್ರಪತಿಗಳ ಅನುಮತಿ, ಕೇಂದ್ರಕ್ಕೆ ಮಾಹಿತಿ ಇಲ್ಲದೆ ಸ್ಟಾಲಿನ್ ಸರ್ಕಾರ ಹತ್ತು ಬಿಲ್ಗಳನ್ನ ಪಾಸ್ ಮಾಡಿದೆ ಅನ್ನೋ ಸುದ್ದಿ ಬಂದಿತ್ತು. ಈ ಸುದ್ದಿಯನ್ನು ನೋಡಿ ಡಾಕ್ಟರ್ ಅಂಬೇಡ್ಕರ್ ಮೇಲೆ ಗೌರವ ಇರುವವರೆಲ್ಲ ಬೆಚ್ಚಿ ಬಿದ್ದಿದ್ರು. ಸಂವಿಧಾನಕ್ಕೆ ಗೌರವವೇ ಕೊಡದ ಇವರಿಗೆ ತಲೆ ಏನಾದ್ರೂ ಹಾಳಾಗಿದೆಯಾ ಅಂತ ಮಾತಾಡ್ಕೊಂಡಿದ್ರು. ಇನ್ನೂ ಆ ಸುದ್ದಿ ಜನರ ಮನಸ್ಸಿಂದ ಮಾಸೋ ಮುನ್ನವೇ ಸ್ಟಾಲಿನ್ ಇನ್ನೊಂದು ನಿರ್ಧಾರವನ್ನ ತೆಗೆದುಕೊಂಡು ದೇಶಕ್ಕೆ ನಾವು ಮಾರಕ ಅನ್ನೋದನ್ನ ಹೇಳೋದಕ್ಕೆ ಹೊರಟಂತಿದೆ. ಕೇಂದ್ರಕ್ಕೂ ನಮಗೂ ಆಗಿ ಬರ್ತಾ ಇಲ್ಲ, ಆದ್ರಿಂದ ನಮ್ಮ ರಾಜ್ಯದ ಸ್ವಾಯತ್ತತೆಯನ್ನ ಕಾಪಾಡಿಕೊಳ್ಳೋದಕ್ಕೆ ಒಂದು ಕಮಿಟಿಯನ್ನ ಮಾಡಬೇಕು ಅಂತ ಕಮಿಟಿಯೊಂದನ್ನ ರಚಿಸಿದ್ದಾರೆ. ಇದರ ಉದ್ದೇಶ ರಾಜ್ಯ ಸರ್ಕಾರಕ್ಕೆ ಹೆಚ್ಚಿನ ಪವರ್ ಕೊಡೋದು, ಕೇಂದ್ರದಿಂದ ರಾಜ್ಯವನ್ನ ಹಂತ ಹಂತವಾಗಿ ಬಿಡಿಸ್ಕೊಳ್ಳೋದು. ಇದು ತಮಿಳುನಾಡಿನ ಜನರ ಹಿತದೃಷ್ಟಿಯಿಂದ ಮಾರಕ ಬೆಳವಣಿಗೆ ಅನ್ನೋದನ್ನ ಈಸಿಯಾಗಿ ಹೇಳ್ಬೋದು ಅಂತ ಅಕ್ಷರ ಕಲಿತವರು ಹೇಳ್ತಾ ಇದ್ದಾರೆ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂದ್ರೆ ಸದ್ಯದಲ್ಲೇ ಸ್ಟಾಲಿನ್ ಭಾರತದಿಂದ ತಮಿಳುನಾಡು ಪ್ರತ್ಯೇಕ ಮಾಡೋ ಕೆಲಸಕ್ಕೆ ಕೈ ಹಾಕಿದ್ದಾರೆ ಅನ್ನೋದನ್ನ ತೋರಿಸ್ತಾ ಇದೆ. ಇಷ್ಟೆಲ್ಲ ಆಗೋದಕ್ಕೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇಲ್ಲ ಅನ್ನೋದು ನಿಜವೇ. ಆದ್ರೆ ಒಂದು ವೇಳೆ ಹೀಗಾಯ್ತು ಅಂದ್ರೆ ಆತುರಕ್ಕೆ ಹುಟ್ಟಿದ ದೇಶಗಳ ಪರಿಸ್ಥಿತಿ ತಮಿಳುನಾಡಿಗೂ ಬಂದು ಒದಗುತ್ತೆ. ನಮ್ಮ ರಾಜ್ಯ ನಮ್ಮ ಹೆಮ್ಮೆ ಅನ್ನೋದು ತಪ್ಪೇನಲ್ಲ. ಎಲ್ಲಾ ರಾಜ್ಯದ ಜನರಿಗೂ ತಮ್ಮ ತಮ್ಮ ರಾಜ್ಯ ಭಾಷೆ ದೊಡ್ಡದೇ. ಹಾಗಂದ ಮಾತ್ರಕ್ಕೆ ದೇಶದಿಂದ ಪ್ರತ್ಯೇಕ ಆದ್ರೆ ಹಾಗಂದ ಮಾತ್ರಕ್ಕೆ ದೇಶದಿಂದ ಪ್ರತ್ಯೇಕ ಆದ್ರೆ ನಾಳೆ ದಿನ ಏನೇನೆಲ್ಲ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ ಅನ್ನೋ ಪರಿಕಲ್ಪನೆ ಇರಬೇಕಲ್ವಾ?
ದೇಶವನ್ನ ಒಡೆಯೋ ನಾಯಕರಿಗೆ ಸಾವಿರಾರು ಕೋಟಿ ಆಸ್ತಿ ಇರುತ್ತೆ, ಅವರು ಸೇಫ್ ಆಗ್ತಾರೆ. ಆದ್ರೆ ಅಣ್ಣಂಗೆ ಜೈ ಅನ್ಕೊಂಡು ಓಡಾಡೋ ಜನರಿಗೆ ಬಡತನ ಇದೆ, ಒಂದು ಬದುಕನ್ನ ಕಟ್ಕೊಳ್ಳೋದಕ್ಕೆ ಒದ್ದಾಡ್ತಾ ಇದ್ದಾರೆ. ಆದ್ರಿಂದ ಈ ಮನಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳದೆ ಅನಕ್ಷರಸ್ಥರ ಹಾಗೆ ಬೆಂಬಲ ಕೊಟ್ರೆ ಮುಂದೆ ಅನುಭವಿಸಬೇಕಾಗಿರೋದು ಜನರು ಅನ್ನೋದ್ರಲ್ಲಿ ಯಾವ ಡೌಟು ಇಲ್ಲ. ಇನ್ನು ಈ ಪ್ರತ್ಯೇಕ ಮನಸ್ಥಿತಿ ಸದ್ಯ ಎರಡು ರಾಜ್ಯಗಳಲ್ಲಿ ಕಾಣಿಸ್ತಾ ಇದೆ. ಒಂದು ಪಶ್ಚಿಮ ಬಂಗಾಳ, ಇನ್ನೊಂದು ತಮಿಳುನಾಡು. ಇಬ್ಬರೂ ವಕ್ಫ್ ವಿರುದ್ಧ ಹೋರಾಡ್ತಾ ಇರೋರೆ. ಅಲ್ಲಿ ಮಮತಾ ಹಿಂಸಾಚಾರದ ಮುಖಾಂತರ ಹೆಜ್ಜೆ ಇಟ್ಟಿದ್ರೆ ತಮಿಳುನಾಡಲ್ಲಿ ಹಿಂಸಾಚಾರ ಆಗ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ಸ್ಟಾಲಿನ್ಗೆ ಸೋಲಿನ ಭಯ ಇಲ್ಲ. ತಾವು ಸೋತ್ರು ಜೋಸೆಫ್ ವಿಜಯ್ ಅಧಿಕಾರಕ್ಕೆ ಬರ್ತಾರೆ ಅನ್ನೋ ಬಲವಾದ ನಂಬಿಕೆ ಇದೆ. ಆದ್ರೆ ದೀದಿಗೆ ಸೋಲಿನ ಭಯ ಇರೋದ್ರಿಂದ ಹೀಗೆ ಮಾಡಿಸ್ತಾ ಇದ್ದಾರೆ ಎನ್ನಲಾಗಿದೆ. ಆದ್ರೆ ಓಲೈಕೆಯಲ್ಲಿ ಸ್ಟಾಲಿನ್ ದೀದಿಗಿಂತ ಹಿಂದೆ ಬಿದ್ದಿಲ್ಲ ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ ಸಿಕ್ಕಿದೆ. ಸೌದಿ ಅರೇಬಿಯಾ ಈ ಬಾರಿ ಭಾರತೀಯ ಮುಸ್ಲಿಮರಿಗೆ ನಿಷೇಧ ಹೇರಿದೆ. ಭಾರತದಿಂದ ಹಜ್ಗೆ ಹೊರಟಿದ್ದವರ ಸುಮಾರು ಐವತ್ತೆರಡು ಸಾವಿರ ಸ್ಲಾಟ್ಗಳನ್ನ ಸೌದಿ ಕ್ಯಾನ್ಸಲ್ ಮಾಡಿದೆ. ಇದರ ಬೆನ್ನಲ್ಲೇ ಸ್ಟಾಲಿನ್ ಈ ಕೂಡಲೇ ಮೋದಿ ಸೌದಿ ಜೊತೆ ಮಾತಾಡಿ ಸರಿ ಮಾಡಬೇಕು, ಆದಷ್ಟು ಬೇಗ ಮಾಡ್ಲೇಬೇಕು ಅಂತ ಒತ್ತಡ ಹಾಕ್ತಾ ಇದ್ದಾರೆ. ಆದ್ರೆ ಪ್ರತ್ಯೇಕ ರಾಜ್ಯ ಮಾಡೋದಕ್ಕೆ ಹೊರಟವರಿಗೆ ಸೌದಿ ಕಿಂಗ್ ಜೊತೆ ಮಾತಾಡೋ ಕೆಪಾಸಿಟಿ ಇಲ್ವಾ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಅತಿಯಾದ ಓಲೈಕೆ, ಧನದಾಹ, ಅಧಿಕಾರದಾಹ ಇದರಿಂದ ಜನರಿಗೆ ಎಂತ ಪರಿಸ್ಥಿತಿ ಬರುತ್ತೆ ಅನ್ನೋದಕ್ಕೆ ತಮಿಳುನಾಡಿನ ಕಾಟುಕೊಳ್ಳೈ ಹಳ್ಳಿಯೇ ಸಾಕ್ಷಿ. ಭಗವಂತ ಬಂದ್ರೂ ಇದನ್ನ ಸರಿ ಮಾಡೋದಕ್ಕೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನ ಕೊಟ್ಟಿರೋ ವೋಟ್ ಹಕ್ಕಿನಿಂದ ಬದಲಾವಣೆ ಸಾಧ್ಯ. ಉಳಿದಿದ್ದು ಜನರಿಗೆ ಬಿಟ್ಟಿದ್ದು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.